ಈ ಕತೆ ಪ್ರಯಾಗ ರಾಜ್ಯದ ಒಂದು ಹಳ್ಳಿದು. ಅವಳ ಹೆಸರೇನಂದ್ರೆ ನೈನಿ. ನೈನಿಯ ಹಳ್ಳಿ ತುಂಬಾ ಸುಂದರವಾಗಿತ್ತು, ಪ್ರೀತಿಯಿಂದ ಇತ್ತು. ಅಲ್ಲಿ ಧೀರಜ್ ಅನ್ನೋನ್ ವಾಸ ಮಾಡ್ತಿದ್ದ. ಹೇಳ್ಬೇಕು ಅಂದ್ರೆ ಅವನು ಅನಾಥ ಮತ್ತೆ ಬಡವ. ಆದ್ರೆ ತರ್ಕಾರಿ ಮಾರಿ ಅವನ್ ಜೀವನ ನಡೆಸ್ತಾ ಇದ್ದ.
ತರ್ಕಾರಿ ತಗೊಳ್ಳಿ, ತರ್ಕಾರಿ ತಗೊಳ್ಳಿ, ಬನ್ನಿ ಬನ್ನಿ, ತರ್ಕಾರಿ ತಗೊಳ್ಳಿ.
ಅರೆ ಅಣ್ಣ, ಟೊಮೊಟೊಗೆಷ್ಟು?
ಟೊಮೊಟೊ ಅಂತೂ ಐವತ್ತು ರೂಪಾಯಿ ಕೆಜಿ.
ಇಷ್ಟೊಂದು ದುಬಾರಿ ಟೊಮೆಟೊ ನನಗಂತೂ ಬೇಡಪ್ಪ. ನಾನ್ ಬೇರೆ ಕಡೆ ಎಲ್ಲಾದ್ರೂ ತಗೋತೀನಿ.
ಅಂಗಡಿ ತೆಗ್ದು ಪೂರ್ತಿ ಇಡೀ ದಿನ ಕಳ್ದಿತ್ತು. ಆದ್ರೆ ಪಾಪ ವ್ಯಾಪಾರನೇ ಆಗ್ತಾ ಇರ್ಲಿಲ್ಲ. ಅದೇ ಸಮಯಕ್ಕೆ ಒಬ್ಳು ಹೆಂಗ್ಸಲ್ಲಿಗ್ ಬರ್ತಾಳೆ. ಬಂದ್ ಹೇಳ್ತಾಳೆ, ನೀವು ಇಡೀ ಅಂಗಡಿಲಿರೋದನ್ನೆಲ್ಲ ನನಗ್ ಕೊಡಕ್ಕಾಗತ್ತಾ?
ನಂಗನ್ಸುತ್ತೆ ಇವಳು ಶ್ರೀಮಂತ ಮನೆ ಮಗಳು ಅಂತ. ನನ್ನ ಪೂರ್ತಿ ಅಂಗಡಿಯನ್ನೇ ಕೊಂಡ್ಕೊಳ್ಳೋದಕ್ಕಂತ ಬಂದಿದ್ದಾಳೆ. ಹಾ, ಯಾಕಿಲ್ಲ, ಬರೀ ಎರಡ್ ಸಾವಿರ ರೂಪಾಯಿಗೆ ಈ ಅಂಗಡಿಯನ್ನ ನೀವು ತಗೋಬೋದು.
ಸರಿ ತಗೋ ಎರಡ್ ಸಾವಿರ ರೂಪಾಯಿ. ಆ ಹೆಂಗ್ಸು ಧೀರಜ್ಗೆ ದುಡ್ಡು ಕೊಟ್ಟು ಹೊರಟೋಗ್ತಾಳೆ. ಮೊದ್ಲು ಧೀರಜ್ಗೆ ತುಂಬಾ ಖುಷಿ ಆಗತ್ತೆ. ಆಮೇಲೆ ಅವನು ಗೊತ್ತಾಗತ್ತೆ ಆ ಎರಡ್ ಸಾವಿರ ರೂಪಾಯಿ ನೋಟು ನಕಲಿ ಅನ್ನೋದು.
ಎಂಥ ಕಾಲ ಬಂತಪ್ಪ, ಯಾರು ಬೇರೆಯವರಿಗೆ ಸಹಾಯ ಮಾಡೋದಕ್ಕೆ ಬಯಸೋದಿಲ್ಲ. ಸ್ವಲ್ಪ ದುಡ್ಡಾದ್ರೂ ಕೈಗೆ ಬರ್ತಾ ಇತ್ತು, ಅದನ್ನ ಆ ಹುಡ್ಗಿ ಲೂಟಿ ಮಾಡಿದ್ಲು. ಎಲ್ಲಿಗ್ ಹೋಗ್ಲಿ, ಏನ್ ಮಾಡ್ಲಿ?
ಧೀರಜ್ ಮೋಸ ಹೋಗಿದ್ರಿಂದ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದ. ಅಷ್ಟು ಹೊತ್ತಿಗೆ ಅಲ್ಲಿಗೆ ಒಬ್ಬ ಭಿಕ್ಷುಕ ಬರ್ತಾನೆ. ಮತ್ತವನು ಧೀರಜ್ಗೆ ಹೇಳ್ತಾನೆ,
ಏನಾದ್ರೂ ತಿನ್ನೋದಕ್ ಕೊಡಿ. ಅಲ್ಲ, ಒಂದೇ ಒಂದ್ ಬಾಳೆಹಣ್ಣು ಕೊಟ್ರೆ ಏನಾಗುತ್ತೆ? ನೋಡಪ್ಪ ಮುದ್ಕ, ಮೊದ್ಲೇ ನಾನು ಈ ಅಂಗಡಿನ ಕಳ್ಕೊಂಡಿದ್ದೀನಿ. ನನಗ್ ಸುಮ್ನೆ ತೊಂದ್ರೆ ಕೊಡ್ಬೇಡ. ನನ್ನ ಹತ್ರ ಕೇವಲ ನಾಲ್ಕು ಡಜನ್ ಬಾಳೆಹಣ್ಣು ಉಳ್ಕೊಂಡಿದೆ. ಇದನ್ನ ನಿನಗ್ ಕೊಟ್ಬಿಟ್ರೆ ನಾನ್ ರಾತ್ರಿ ಏನ್ ತಿನ್ಲಿ? ನನಗ್ ತುಂಬಾ ಹೊಟ್ಟೆ ಹಶು ಆಗ್ತಿದೆ. ನೀನ್ ಬೇರೇನ್ ಕೊಡ್ಬೇಡ, ಎರಡ್ ಬಾಳೆಹಣ್ಣು ಕೊಡು. ಇವನಿಗ್ ಇದನ್ನ ಕೊಟ್ಟಿಲ್ಲ ಅಂದ್ರೆ ಇವನ್ ಇಲ್ಲೇ ಇದ್ದು ನನ್ ತಲೆನೇ ತಿಂದಾಕ್ಬಿಡ್ತಾನೆ. ಇದನ್ನ ಅವನಿಗೆ ಕೊಟ್ಟೇ ಬಿಡ್ತೀನಿ.
ಧೀರಜ್ ತನಗೆ ಅಂತ ಇಟ್ಕೊಂಡಿದ್ದಂತ ಹಣ್ಣಲ್ಲಿ ಎರಡು ಬಾಳೆಹಣ್ಣನ್ನ ಆ ಮುದುಕಂಗ್ ಕೊಡ್ತಾನೆ. ಅದನ್ನ ತಿಂದು ಆ ಭಿಕ್ಷುಕ ಅಲ್ಲಿಂದ ಹೊರಟೋಗ್ತಾನೆ. ತುಂಬಾ ಜೋರಾಗೆ ಮಳೆ ಬರ್ತಾ ಇರತ್ತೆ.
ಇಷ್ಟೊಂದು ಜೋರಾಗಿ ಮಳೆ ಬರ್ತಾ ಇದೆ, ಚಳಿ ಆಗ್ತಾ ಇದೆ. ನಾನ್ ಎಲ್ಲಿಗ್ ಹೋಗ್ಲಿ, ಏನ್ ಮಾಡ್ಲಿ? ಒಂದ್ ವೇಳೆ ರಾತ್ರಿ ಎಲ್ಲ ಇಲ್ಲೇ ಇದ್ರೆ ಚಳಿಗೆ ಸತ್ತೇ ಹೋಗ್ಬಿಡ್ತೀನಿ.
ಆಗ ಆ ಭಿಕ್ಷುಕನ ಗಮನ ಎದುರುಗಡೆ ಇರೋ ಮನೆ ಮೇಲೆ ಹೋಗುತ್ತೆ. ಆ ಮನೆ ಧೀರಜ್ ಮನೆ ಆಗಿರತ್ತೆ. ಆ ಭಿಕ್ಷುಕ ಧೈರ್ಯ ಮಾಡಿ ಧೀರಜ್ ಮನೆ ಹತ್ರ ಹೋಗ್ತಾನೆ. ಮತ್ತ ಅವನ ಹತ್ರ ಹೇಳ್ತಾನೆ,
ನೀನು ನನಗೆ ಈ ಒಂದು ರಾತ್ರಿ ನಿಮ್ ಮನೇಲಿ ಜಾಗ ಕೊಡ್ತೀಯಾ? ನಿಂಗೇನ್ ಹುಚ್ಚಿಡ್ದಿದ್ಯಾ? ನಾನ್ ನಿನಗೆ ಸ್ವಲ್ಪ ಸಹಾಯ ಮಾಡಿದಕ್ಕೆ ನೀನ್ ನನ್ ತಲೆ ಮೇಲೆ ಬಂದು ಕೂತ್ಕೊಂಡಿದ್ಯಾ? ರಾತ್ರಿ ಆಗ್ಬಿಟ್ಟಿದೆ, ತುಂಬಾ ಮಳೆ ಬೇರೆ ಬರ್ತಾ ಇದೆ, ನನಗ್ ಚಳಿ ಆಗ್ತಾ ಇದೆ, ಸಿಡಿಲು ಬೇರೆ ಬಡಿತಾ ಇದೆ. ಕೇವಲ ಒಂದು ರಾತ್ರಿಗಾಗಿ ಜಾಗ ಕೊಡು. ಆಯ್ತು ಆಯ್ತು, ಬಾ ಬಾ.
ಅವತ್ತು ರಾತ್ರಿ ಆ ಭಿಕ್ಷುಕ ಧೀರಜ್ ಮನೆನಲ್ಲೇ ಉಳ್ಕೋತಾನೆ. ಬೆಳಿಗ್ಗೆ ಆಗತ್ತೆ, ಮಳೆ ಕೂಡ ಕಮ್ಮಿ ಆಗಿರತ್ತೆ. ಧೀರಜ್ಗೆ ಎಚ್ಚರ ಆಗತ್ತೆ. ಆಗ ಅವನು ನೋಡ್ತಾನೆ, ಬೆಳಿಗ್ಗೆ ಬೆಳಿಗ್ಗೆನೆ ಆ ಭಿಕ್ಷುಕ ತನ್ನ ಜೋಳಿಗೆಯಿಂದ ಒಂದು ಮೆಣಸಿನ್ಕಾಯಿನ ತೆಗೆದು ತಿಂತಾ ಇರ್ತಾನೆ.
ನೀನಿಷ್ಟು ಬೆಳಗ್ಗೆ ಎದ್ದು ಈ ಮೆಣಸಿನ್ಕಾಯಿ ಯಾಕೆ ತಿಂತಾ ಇದ್ಯಾ? ನೀವ್ ಎದ್ಬಿಟ್ರಾ? ಈ ಮೆಣಸಿನ್ಕಾಯಿ ಸಾಧಾರಣವಾದ ಮೆಣಸಿನ್ಕಾಯಿ ಅಲ್ಲ. ಇದನ್ನ ತಿನ್ನೋದ್ರಿಂದ ನನಗಿನ್ನು ದಿನವಿಡೀ ಹಸುವೇ ಆಗೋದಿಲ್ಲ. ನನಗಿದೆಲ್ಲ ಯಾಕ್ ಬೇಕು? ಸರಿ ಹೋಗು, ನಿನ್ ಕೆಲ್ಸ ನೋಡ್ಕೋ. ನೋಡು, ಬೆಳಗ್ಗೆನೂ ಆಗೋಯ್ತು ಮತ್ ಮಳೆನೂ ನಿಂತೋಯ್ತು.
ಆ ಭಿಕ್ಷುಕ ಧೀರಜ್ ಮನೆಯಿಂದ ಹೊರಟೋಗ್ತಾನೆ. ಧೀರಜ್ ತರ್ಕಾರಿ ಮಂಡಿಗ್ ಹೋಗಿ ಅವನು ಮತ್ತೆ ಮಾರೋದಿಕ್ಕೆ ತರ್ಕಾರಿ ಕೊಂಡ್ಕೊಂಡು ಮಾರೋದಕ್ ಶುರು ಮಾಡ್ತಾನೆ.
ಬನ್ನಿ ಬನ್ನಿ, ತಾಜಾ ತಾಜಾ ತರ್ಕಾರಿ, ತಾಜಾ ತಾಜಾ ತರ್ಕಾರಿ ತಗೊಳ್ಳಿ, ಬನ್ನಿ ಬನ್ನಿ.
ಇಡೀ ದಿನ ಕಳ್ದ್ ಹೋಗತ್ತೆ. ಆದ್ರೆ ಧೀರಜ್ ಅಂಗಡಿಯಿಂದ ಯಾರೂ ಕೂಡ ತರ್ಕಾರಿನ ಕೊಂಡ್ಕೊಳ್ಳೋದಿಲ್ಲ. ಆಗ ಧೀರಜ್ಗೆ ಬೇಜಾರಾಗೋಗತ್ತೆ. ಇನ್ನೇನ್ ಅಂಗಡಿ ಮುಚ್ಚಿ ಮನೆಗ್ ಹೋಗ್ಬೇಕು ಅಂತಿರ್ತಾನೆ. ಅಷ್ಟೊತ್ತಿಗೆ ಅವನ ಗಮನ ಫುಟ್ಪಾತ್ ಮೇಲೆ ಹೋಗತ್ತೆ. ಅಲ್ಲಿ ಭಿಕ್ಷುಕ ರಾತ್ರಿ ನಿದ್ದೆ ಮಾಡ್ತಾ ಇರ್ತಾನೆ. ಆಗ ಧೀರಜ್ ಹೇಳ್ತಾನೆ,
ಜೀವನ ಅಂದ್ರೆ ಇವನ್ ಥರ ಇರ್ಬೇಕು. ಯಾವ ಟೆನ್ಷನೂ ಇಲ್ಲ, ಯಾವ ಕೆಲ್ಸನೂ ಇಲ್ಲ. ಇಡೀ ದಿನ ಅಲ್ಲಿ ಇಲ್ಲಿ ತಿರ್ಗಾಡು, ಜನ್ರತ್ರ ದುಡ್ಡನ್ನ ಕೇಳೋದು, ಯಾರಾದ್ರೂ ಕೊಟ್ರೆ ಊಟ. ಇವಾಗಂತೂ ಎಲ್ಲರೂ ಕೊಟ್ಟೇ ಕೊಡ್ತಾರೆ. ಮತ್ತೆ ರಾತ್ರಿ ಆರಾಮವಾಗಿ ನಿದ್ದೆ ಮಾಡೋದು.
ಅಷ್ಟೊತ್ತಿಗೆ ಅಲ್ಲಿಗೊಂದು ಹಾವು ಬರತ್ತೆ ಮತ್ತ ಆ ಭಿಕ್ಷುಕನ್ಗೆ ಕಚ್ಚಿ ಹೊರಟೋಗತ್ತೆ. ಮತ್ತೆ ದೂರದಲ್ಲಿದ್ದಂತ ಧೀರಜ್ ಇದನ್ನೆಲ್ಲ ನೋಡ್ತಾನೆ.
ಹಾವು ಕಚ್ತು ಕಚ್ಚುತೋ, ಹಾವು ಕಚ್ಚುತೋ! ಅಯ್ಯೋ ದೇವ್ರೆ, ಇವನಿಗಂತೂ ಹಾವು ಕಚ್ಬಿಡ್ತು. ನಾನ್ ಇವನನ್ನ ವೈದ್ಯರ ಹತ್ರ ಈಗ್ಲೇ ಕರ್ಕೊಂಡು ಹೋಗ್ಬೇಕು.
ಧೀರಜ್ ಆ ಭಿಕ್ಷುಕನ್ನ ತನ್ನ ಜೊತೆ ಕರ್ಕೊಂಡ್ ಬರ್ತಾನೆ ಮತ್ತವನಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾನೆ. ಆ ಹಾವಾಡಿಗ ಹಾವಿನ ವಿಷನ ಹೊರಗ್ ತೆಗಿತಾನೆ.
ಸರಿಯಾದ ಸಮಯಕ್ಕೆ ಇವನನ್ನ ಕರ್ಕೊಂಬಂದಿದ್ದೀರಾ, ಇಲ್ಲ ಅಂದ್ರೆ ಇವನು ಸತ್ತೋಗ್ಬಿಡ್ತಿದ್ದ. ಇವ್ರು ನಿಮಗ್ ಏನಾಗ್ಬೇಕು?
ಇವನ್ ನನ್ನ ಅಂಗಡಿ ಮುಂದೆ ಇರೋ ಬಿಕಾರಿ. ಅಲ್ಲಿಂದ ಯಾವಾಗ ಹೊರಟೋಗ್ತಾನೋ ಏನೋ. ಇವನ್ ಬಂದಾಗಿಂದ ನನ್ ಜೀವನವನ್ನ ನಾಶ ಮಾಡಾಕ್ಬಿಟ್ಟಿದ್ದಾನೆ.
ಸ್ವಲ್ಪ ದಿನ ಕಳ್ದ್ ಹೋಗತ್ತೆ. ಆ ಭಿಕ್ಷುಕ ಮುಂಚೆಗಿಂತ ಇವಾಗ ಸರಿ ಹೋಗ್ತಾನೆ. ಮತ್ತವನು ಧೀರಜ್ಗೆ ಹೇಳ್ತಾನೆ,
ನೀನ್ ನನ್ನ ಪ್ರಾಣ ಕಾಪಾಡಿದ್ಯಾ, ಅದಕ್ಕೆ ನಾನ್ ನಿನಗೆ ಉಡುಗೊರೆ ಕೊಡ್ತಾ ಇದ್ದೀನಿ. ನನಗಂತದೇನ್ ಕೆಟ್ಟ ದಿನ ಬಂದಿಲ್ಲ, ಒಬ್ಬ ಬಿಕಾರಿಯಿಂದ ಉಡುಗೊರೆ ತಗೊಳ್ಳೋ ಅಷ್ಟು. ಇದನ್ನ ನಾನ್ ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ.
ಭಿಕ್ಷುಕ ಕೆಲವೊಂದು ಮೆಣಸಿನ್ಕಾಯಿನ ತೆಗ್ದು ಧೀರಜ್ಗೆ ಕೊಡ್ತಾನೆ ಮತ್ ಹೇಳ್ತಾನೆ,
ಇದು ಸಾಧಾರಣವಾದ ಮೆಣಸಿನ್ಕಾಯಿ ಅಲ್ಲ. ದೊಡ್ಡ ಸಿದ್ಧ ಪುರುಷರ ಜೊತೆಗೆ ಇರೋದ್ರಿಂದ ನನಗೆ ಇದು ಸಿಕ್ಕಿದೆ. ಇದನ್ನ ನೀನು ನಿನ್ನ ಹೊಲದಲ್ಲಿ ನೆಟ್ರೆ ಆ ಹೊಲದಿಂದ ದೊಡ್ಡ ವಜ್ರದ ಮೆಣಸಿನ್ಕಾಯಿ ಹುಟ್ಟುತ್ತೆ. ಅಲ್ಲ, ಏನ್ ಹೇಳ್ತಾ ಇದ್ಯಾ ನೀನು? ಒಂದ್ ವೇಳೆ ಹೀಗೆ ಆಗೋದಾಗಿದ್ರೆ ನೀನೇ ಇದನ್ನ ಬೆಳಿಬೋದಾಗಿತ್ತಲ್ವಾ? ನೀನ್ ಯಾಕೆ ನನಗ್ ಕೊಡ್ತಾ ಇದ್ದೆ?
ನಾನೊಬ್ಬ ಒಳ್ಳೆ ವ್ಯಕ್ತಿನ ಹುಡುಕ್ತಾ ಇದ್ದೆ. ನನಗೆ ನೀನೇ ಸಿಕ್ಕಿರೋದು. ಈ ಜಾದುವಿನ ಮೆಣಸಿನ್ಕಾಯನ್ನ ನೀನೇ ಇಟ್ಕೋ.
ಆ ಭಿಕ್ಷುಕ ಧೀರಜ್ಗೆ ಮೆಣಸಿನ್ಕಾಯಿನ ಕೊಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಸ್ವಲ್ಪ ದಿನ ಕಳ್ದ್ ಹೋಗತ್ತೆ. ಅದಾದ್ಮೇಲೆ ಆ ಭಿಕ್ಷುಕ ಅಂಗಡಿನ ಅಕ್ಕಪಕ್ಕ ಎಲ್ಲೂ ಕಾಣ್ಸೋದಿಲ್ಲ. ಧೀರಜ್ ಆ ಮೆಣಸಿನ್ಕಾಯಿನ ನೋಡಿ ಯೋಚಿಸ್ತಾನೆ.
ನಾನ್ಯಾಕೆ ಈ ಮೆಣಸಿನ್ಕಾಯನ್ನ ಒಂದ್ಸಲ ಬೆಳೆದು ನೋಡ್ಬಾರ್ದು? ಒಂದ್ ವೇಳೆ ಆ ಬಿಕಾರಿಯ ಮಾತು ಸತ್ಯವಾಗ್ಬಿಟ್ರೆ?
ಧೀರಜ್ ಆ ಮೆಣಸಿನ್ಕಾಯಿನ ತನ್ನ ತೋಟದಲ್ಲಿ ಗುಂಡಿನ ತೆಗ್ದು ಎಲ್ಲಾ ಕಡೆ ಊಣ್ತಾನೆ. ನೋಡ್ತಾ ನೋಡ್ತಾ ಸ್ವಲ್ಪ ದಿನ ಕಳ್ದ್ ಹೋಗತ್ತೆ. ಆ ಮೆಣಸಿನ್ಕಾಯಿ ಗಿಡದಿಂದ ಬೆಳಕು ಹೊರಗ್ ಬರೋಕ್ ಶುರು ಆಗತ್ತೆ. ಧೀರಜ್ ಅದನ್ನ ನೋಡಿ ಅದ್ರ ಹತ್ರ ಹೋಗ್ತಾನೆ.
ಇದ್ ಎಂತ ಬೆಳಕು! ಇದನ್ನ ಕಿತ್ತು ನೋಡ್ತೀನಿ. ನಂಗನ್ಸುತ್ತೆ ಮೆಣಸಿನ್ಕಾಯಿ ಬೆಳೆದಿದೆ.
ಧೀರಜ್ ಯಾವಾಗ ಆ ಮೆಣಸಿನ್ಕಾಯಿನ ಕೀಳ್ತಾನೋ ಆ ಮೆಣಸಿನ್ಕಾಯಿ ವಜ್ರದ ಮೆಣಸಿನ್ಕಾಯಿ ಆಗಿರತ್ತೆ. ಅದನ್ನ ನೋಡಿ ಅವನು ತುಂಬಾ ಖುಷಿ ಪಡ್ತಾನೆ.
ಆ ಬಿಕಾರಿಯ ಮಾತು ನಿಜವಾಗೋಯ್ತು. ಇದಂತೂ ವಜ್ರದ ಮೆಣಸಿನ್ಕಾಯಿ, ವಜ್ರದ ಫಸಲಾಗಿದೆ. ಒಳ್ಳೇದಾಯ್ತು. ಅಯ್ಯೋ ದೇವರೇ, ನಿನಗೆ ಕೋಟಿ ಕೋಟಿ ನಮನ.
ಧೀರಜ್ ಆ ವಜ್ರದ ಮೆಣಸಿನ್ಕಾಯಿನ ಸಹಾಯದಿಂದ ತುಂಬಾ ದೊಡ್ಡ ಶ್ರೀಮಂತ ಆಗ್ತಾನೆ. ಹೊಸ ಮನೆ, ವ್ಯಾಪಾರ ಎಲ್ಲ ಕೂಡ ಅವಂದಾಗಿರತ್ತೆ. ಈಗ ಅವನ ಹತ್ರ ಆಳು ಕಾಳು ಎಲ್ರೂ ಇರ್ತಾರೆ.
ಇವತ್ತು ಆ ಬಿಕಾರಿಯ ಸಹಾಯದಿಂದ ನನ್ನ ಹತ್ರ ಇಷ್ಟೆಲ್ಲ ಇದೆ. ಆದ್ರೆ ಅವನು ಎಲ್ಲಿದ್ದಾನೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ವಲ್ಲ. ಅವನಿರೋ ಜಾಗದ ಹತ್ರ ಹೋಗಿ ನೋಡ್ತೀನಿ. ನನಗ್ ಬಹುಶಃ ಅವನಲ್ಲಿ ಸಿಗ್ಬೋದೇನೋ. ಯಜಮಾನ್ರೆ, ನಾನು ನಿಮ್ ಜೊತೆಗೆ ಅಲ್ಲಿಗ್ ಬರ್ಬೋದಾ? ಅಲ್ಲ, ನೀನ್ ನನ್ ಜೊತೆಗ್ ಬಂದು ಏನ್ ಮಾಡ್ತೀಯ ಅಲ್ಲಿ? ಆದ್ರೂ ಇಷ್ಟೆಲ್ಲ ಕೇಳ್ಕೊತಾ ಇದೀಯಾ ಅಂದ್ರೆ ಬಾ.
ಧೀರಜ್ ಮತ್ತೆ ಕೆಲಸಗಾರ ಅದೇ ಫುಟ್ಪಾತ್ ಹತ್ರ ಹೋಗ್ತಾರೆ. ಮತ್ತಲ್ ಹೋಗಿ ನೋಡ್ದಾಗ ಆ ಭಿಕ್ಷುಕ ಅಲ್ಲೇ ನಿದ್ದೆ ಮಾಡ್ತಾ ಇರ್ತಾನೆ. ಧೀರಜ್ ಅವನ್ನ ಎಬ್ಸಿ ಅವನಿಗೆ ಹೇಳ್ತಾನೆ,
ನೀನ್ ಇಲ್ ಮಲ್ಕೊಂಡಿದ್ಯಾ? ನಾನ್ ನಿನ್ನ ಎಲ್ಲಾ ಕಡೆ ಹುಡ್ಕಾಡ್ಬಿಟ್ಟೆ. ನನಗ್ ಗೊತ್ತಿತ್ತು ನೀನ್ ನನ್ ಹತ್ರ ಬಂದೇ ಬರ್ತೀಯ ಅಂತ. ನಾನೊಬ್ಬ ಅನಾಥ. ನನಗೆ ಹಿಂದೆ ಮುಂದೆ ಯಾರೂ ಇರ್ಲಿಲ್ಲ. ಎಲ್ಲರೂ ನನ್ನ ಒಳ್ಳೆತನವನ್ನ ಬಳಸ್ಕೋತಾ ಇದ್ರು. ನಾನು ಕೇವಲ ನಿಮ್ಮ ಪ್ರಾಣವನ್ನ ಕಾಪಾಡ್ದೆ. ಅದಕ್ಕೆ ನೀವು ನನ್ನ ಜೀವನವನ್ನೇ ಬದಲಾಯಿಸ್ಬಿಟ್ರಿ. ನೀವು ನನ್ ಜೊತೆಗೆ ನನ್ನ ಮನೆಯಲ್ಲೇ ಇರ್ಬೇಕು ಅಂತ ನಾನು ಬಯಸ್ತೀನಿ. ನಾನು ಖಂಡಿತ ಬರ್ತೀನಿ. ನನಗೂ ನನ್ನವರು ಅಂತ ಯಾರೂ ಇಲ್ಲ. ನನಗೊಬ್ಬ ಮಗ ಇದ್ದ. ಅವನು ನೋಡೋದಕ್ಕೆ ನಿನ್ ಥರನೇ ಇದ್ದ. ಅದಕ್ಕೆ ನಾನು ನಿನ್ನ ಹತ್ರನೇ ಸಹಾಯ ಕೇಳ್ತಾ ಇದ್ದೆ.
ಧೀರಜ್ ಆ ಭಿಕ್ಷುಕನ್ನ ಕರ್ಕೊಂಡು ವಾಪಸ್ ಮನೆಗ್ ಬರ್ತಾನೆ. ಧೀರಜ್ ಆ ವಜ್ರದ ಮೆಣಸಿನ್ಕಾಯಿ ಸಹಾಯದಿಂದ ಎಷ್ಟೋ ವ್ಯಾಪಾರಗಳನ್ನ ಆರಂಭ ಮಾಡಿರ್ತಾನೆ. ಮತ್ತವನು ತುಂಬಾ ಸುಖವಾದ ಸಮೃದ್ಧಿಯಾದ ಜೀವನ ಮಾಡ್ತಿರ್ತಾನೆ.
ಸುಜೀತ್ ಮತ್ತೆ ಮಧು ಸಿಟಿನಲ್ಲಿದ್ದಂತ ಒಂದು ಕಾರ್ಖಾನೆನಲ್ಲಿ ಕೆಲ್ಸ ಮಾಡ್ತಾ ಇದ್ರು.
ಶಾಂತಿ, ನಿನ್ನೆ ಅಮ್ಮನಿಗೆ ಫೋನ್ ಮಾಡಿದ್ದೆ.
ಹೌದಾ? ಈಗ ಹೇಗಿದೆ ಅವ್ರ ಆರೋಗ್ಯ?
ಹೇಳ್ತಿದ್ರು ಇತ್ತೀಚೆಗೆ ಅವರ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ.
ಹಾಗಾದ್ರೆ ನೀವೇನ್ ಹೇಳಿದ್ರಿ?
ನಾನ್ ಹೇಳ್ದೆ ಡಾಕ್ಟ್ರಿಗೆ ತೋರಿಸಿ ಬರ್ಬೇಕಿತ್ತು.
ಒಳ್ಳೇದ್ ಮಾಡಿದ್ರಿ. ಒಂದ್ಸಲ ಡಾಕ್ಟರ್ನ ನೋಡಿದ್ರೆ ಆಗ ಸ್ವಲ್ಪ ಸಮಾಧಾನ ಆಗತ್ತೆ.
ಅದು ಹೌದು, ಆದ್ರೂ ನನಗೆ ಯಾಕೋ ಏನೋ ಸರಿ ಕಾಣಿಸ್ತಿಲ್ಲ.
ಹಾ, ಗೊತ್ತಿದೆ, ನಿಮಗೆ ಅವ್ರ ಬಗ್ಗೆ ಚಿಂತೆ ಆಗ್ತಿದೆ. ಆದ್ರೆ ನಾವ್ ಕೆಲ್ಸ ಬಿಟ್ಟು ಹೋಗಕ್ಕೂ ಆಗಲ್ಲ ಅಲ್ವಾ?
ಹಾ, ಅದಂತೂ ಹೌದು. ಹೋಗ್ಲಿ ಬಿಡು, ಇವಾಗ ನಾವು ನಮ್ ಕೆಲ್ಸ ಮಾಡೋಣ.
ಬೆಳಿಗ್ಗೆಯಿಂದ ಸಂಜೆ ತನಕ ಇಬ್ರು ಹೊಲ್ಗೆ ಮಿಷನಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಮತ್ತೆ ಡ್ಯೂಟಿ ನಂತರ ಅಲ್ಲೇ ಪಕ್ಕದಲ್ಲಿದ್ದಂತ ಒಂದು ಗುಡಿಸ್ಲಲ್ಲಿ ವಾಸ ಮಾಡ್ತಿದ್ರು. ಮತ್ತೆ ಇದೇ ಅವರ ಜೀವನ ಆಗಿತ್ತು. ಇಡೀ ದಿನ ಕಷ್ಟಪಡೋದು ಮತ್ತೆ ಬಡತನದಲ್ಲೇ ಜೀವನ ಕಳಿಯೋದು. ಒಂದು ದಿನ ರಾತ್ರಿ ಸುಜೀತ್ ತುಂಬಾ ಗಾಢವಾದ ನಿದ್ದೆಲಿದ್ದ. ಅವನಿಗನ್ನಿಸ್ತು ಅವ್ರಮ್ಮ ಅವನನ್ನ ಕರೀತಿದಾರೆ ಅಂತ. ಸುಜೀತ್, ಮಗನೇ ಸುಜೀತ್, ವಾಪಸ್ ಬಾರೋ. ಅಮ್ಮ ಕೂಗೋ ಶಬ್ದ ಕೇಳಿ ಅವನ್ಗೆ ಎಚ್ಚರ ಆಗೋಗತ್ತೆ. ಅವನು ಬೆವರ್ತಾನೆ, ಅವ್ರಮ್ಮನ್ ಬಗ್ಗೆ ಯೋಚನೆ ಮಾಡ್ತಾ ಕೂರ್ತಾನೆ.
ಏ ರಾಮ, ನನ್ ತಾಯಿನ ಹುಷಾರಾಗಿ ನೋಡ್ಕೋ.
ಮಧುಗೂ ಕೂಡ ಎಚ್ಚರ ಆಗತ್ತೆ. ಏನಾಯ್ತ್ರಿ, ಯಾಕೆಷ್ಟ್ ತಲೆ ಕೆಡಿಸ್ಕೊಂಡಿದೀರಾ?
ಅಮ್ಮ ನನ್ನನ್ನ ಕರಿತಾ ಇದ್ದಾರೆ, ಖಂಡಿತ ಏನೋ ಆಗಿದೆ, ನಾವು ಊರಿಗೆ ಹೋಗ್ಲೇಬೇಕು.
ಆಯ್ತು. ಬೆಳಿಗ್ಗೆ ಮೊದಲ್ನೇ ಬಸ್ನ ಹಿಡ್ದು ವಾಪಸ್ ಹಳ್ಳಿಗ್ ಬರ್ತಾರೆ. ಮನೆಗ್ ಬರ್ತಿದ್ದ ಹಾಗೆ ಅವ್ರಮ್ಮ ಹಾಸ್ಗೆ ಮೇಲ್ ಮಲ್ಗಿರೋದನ್ನ ನೋಡ್ತಾರೆ.
ಅಮ್ಮ, ಅಮ್ಮ,
ನೀನ್ ಬಂದ್ಯಾ ಮಗ್ನೆ? ಆ ದೇವ್ರು ನನ್ ಮಾತನ್ ಕೇಳಿಸ್ಕೊಂಡ. ನಿನ್ನನ್ ನೋಡ್ದೆ ನಾನ್ ಹೇಗಪ್ಪ ಸಾಯ್ಲಿ?
ಅಮ್ಮ, ಹೀಗೆಲ್ಲ ಹೇಳ್ಬೇಡ, ನಿನಗೇನೂ ಆಗಲ್ಲ.
ಇಲ್ಲ ಪುಟ್ಟ, ನನ್ನ ಕೊನೆ ಸಮಯ ಬಂದಾಯ್ತು ಕಣೋ. ನಿನಗೆ ಈ ರಹಸ್ಯ ಹೇಳಿ ಸಾಯ್ಬೇಕು. ಇದೇ ನನ್ ಕೊನೆ ಆಸೆ ಆಗಿತ್ತು. ಎಂತ ರಹಸ್ಯ? ಜಾದುವಿನ ಮೆಣಸಿನ್ಕಾಯಿ ರಹಸ್ಯ.
ಜಾದುವಿನ ಮೆಣಸಿನ್ಕಾಯಿ?
ನನ್ನ ಅಲ್ಮಾರಿನಲ್ಲಿ ಒಂದು ಮರದ ಡಬ್ಬ ಇದೆ. ಅದ್ರ ಒಳಗಡೆ ಮೆಣಸಿನ್ಕಾಯಿ ಬೀಜ ಇದೆ. ಜಾದುವಿನ ಮೆಣಸಿನ್ಕಾಯಿ. ಅದನ್ನ ಹೊಲ್ದಲ್ ನೆಡಪ್ಪ.
ಮತ್ತೆ
ಮತ್ತೆ ಮೆಣಸಿನ್ಕಾಯಿ ಬೆಳಿ. ಆ ಜಾದುವಿನ ಮೆಣಸಿನ್ಕಾಯಿ ನಿನ್ನ ಎಲ್ಲಾ ಇಚ್ಛೆನೂ ಪೂರ್ತಿ ಮಾಡತ್ತೆ. ಅಷ್ಟನ್ನ ಹೇಳಿ ಸುಜೀತ್ ತಾಯಿ ಸತ್ ಹೋಗ್ತಾರೆ.
ಅಮ್ಮ!
ಸುಜೀತ್ ಮತ್ತೆ ಮಧು ತುಂಬಾ ಜೋರಾಗ್ ಅಳ್ತಾರೆ. ಸ್ವಲ್ಪ ದಿನದ ನಂತರ, ನಿಮಗ್ ನೆನ್ಪಿದೆ ಅಲ್ವಾ, ಅತ್ತೆ ನಮ್ಗೊಂದು ರಹಸ್ಯ ಹೇಳಿದ್ರು.
ಹಾ ಮಧು.
ಇಲ್ಲಿದೆ ನೋಡಿ ಆ ಜಾದುವಿನ ಮೆಣಸಿನ್ಕಾಯಿ ಬೀಜ. ನಾವಿದನ್ನ ಹೊಲ್ದಲ್ ಹಾಕ್ಬೇಕು ರೀ.
ಹಾ, ಆದ್ರೆ ಇದ್ರಲ್ಲಿ ತುಂಬಾ ಸಮಯ ತಗೊಳುತ್ತೆ.
ಪರ್ವಾಗಿಲ್ಲ ಬಿಡ್ರಿ, ಬಹುಶಃ ನಮ್ಮ ಅದೃಷ್ಟ ಬದ್ಲಾಗ್ಬೋದು ಅನ್ಸತ್ತೆ.
ಹ್ಮ್.
ಮಾರನೇ ದಿನ ಸುಜೀತ್ ಮತ್ತೆ ಮಧು ಇಬ್ರೂ ಹೊಲಕ್ ಹೋಗ್ತಾರೆ ಮತ್ತೆ ಮೆಣಸಿನ್ಕಾಯಿ ಬೀಜನ ಹೊಲದಲ್ಲಿ ಹಾಕ್ತಾರೆ. ಈಗ ನಾವು ಈ ಜಾದುವಿನ ಮೆಣಸಿನ್ಕಾಯಿ ಬೆಳೆಯೋದಿಕ್ಕೆ ಕಾಯ್ಬೇಕಾಗತ್ತೆ. ಮೆಣಸಿನ್ಕಾಯಿ ಬೀಜದಲ್ಲಿ ಏನ್ ಜಾದೂ ಇತ್ತು ಅದಿವಾಗ ಅವ್ರಿಗೆ ಗೊತ್ತಿರ್ಲಿಲ್ಲ. ಆದ್ರೆ ಇಬ್ರು ಮೆಣಸಿನ್ಕಾಯಿ ಬೀಜದ ಗಿಡ ಬರ್ಲಿ ಅಂತ ಕಾಯ್ತಾ ಇದ್ರು.
ಹೊಲದಲ್ಲಿ ಬೀಜ ಹಾಕಿ ಇಬ್ರು ಸುಸ್ತಾಗಿ ವಾಪಸ್ ಮನೆಗ್ ಬಂದ್ರು. ಸುಸ್ತಾಗಿದ್ಯಾ?
ಹಾ.
ಮತ್ತೆ ಹಸುವು ಕೂಡ ಆಗಿರ್ಬೇಕಲ್ವಾ?
ಹಾ, ನೀನ್ ಬೇಗ ಏನಾದ್ರೂ ಮಾಡ್ಕೊಡು.
ಮಧು ಅಡ್ಗೆ ಮನೆಯಲ್ಲಿ ಅಡ್ಗೆ ಮಾಡ್ತಾ ಇದ್ಲು. ಇನ್ನೂ ಸ್ವಲ್ಪ ದಿನ ಹೀಗೆ ಕಷ್ಟಪಡ್ಬೇಕಾಗತ್ತೆ, ಆಮೇಲೆ ನಮ್ಮ ಅದೃಷ್ಟ ಬದ್ಲಾಗತ್ತೆ ರೀ.
ನನಗೂ ಇದೆ ಅನ್ಸುತ್ತೆ.
ಸ್ವಲ್ಪ ಹೊತ್ತಿನ ನಂತರ ಇಬ್ರು ಊಟ ಮಾಡಿ ಜಾದುವಿನ ಮೆಣಸಿನ್ಕಾಯಿ ಬಗ್ಗೆ ಯೋಚನೆ ಮಾಡ್ತಾ ನಿದ್ದೆ ಮಾಡ್ತಾರೆ. ಮುಂದೆ ಹೀಗೆ ಎಷ್ಟೋ ದಿನ ಅವರು ಹೊಲಕ್ಕೆ ನೀರ್ ಹಾಕೋ ಕೆಲ್ಸ ಮಾಡ್ತಾರೆ.
ಈ ಜಾದುವಿನ ಮೆಣಸಿನ್ಕಾಯಿ ಯಾವಾಗ ಬೆಳೆಯುತ್ತೇನೋ?
ತಾಳ್ಮೆ ಇರ್ಲಿ.
ಜಾದುವಿನ ಮೆಣಸಿನ್ಕಾಯಲ್ಲಿ ಯಾವ ಜಾದು ಇರ್ಬೋದು?
ಗೊತ್ತಿಲ್ಲ ರೀ, ಏನೇ ಆದ್ರೂ ಎಲ್ಲ ಒಳ್ಳೇದೇ ಆಗತ್ತೆ. ಇಬ್ರು ಪ್ರತಿದಿನ ದೂರದಿಂದ ನೀರ್ ತಂದು ಹೊಲಕ್ ಹಾಕ್ತಿದ್ರು. ಈಗ ಅವ್ರ ಹೊಲದಲ್ಲಿ ಸಣ್ ಸಣ್ಣ ಗಿಡಗಳು ಕಾಣಿಸ್ತಾ ಇದ್ವು.
ವಾ, ಇದಲ್ವಾ ಮಾತಂದ್ರೆ?
ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಮೆಣಸಿನ್ಕಾಯಿ ಬಿಡತ್ತೆ.
ಹಾ, ಹಾಗೂ ಇದ್ರಲ್ಲಿ ಯಾವ ಜಾದು ಇದೆ ಅನ್ನೋದು ಅದು ಕೂಡ ಗೊತ್ತಾಗುತ್ತೆ.
ಹಾ, ಇಷ್ಟು ದಿನ ಕಷ್ಟಪಟ್ಟ ನಂತರ ಇವತ್ತು ಮೊದಲನೇ ಸಲ ಅವರಿಬ್ರು ಮುಖದಲ್ಲಿ ಒಂದು ನಗು ಕಾಣಿಸ್ತಾ ಇತ್ತು.
ಒಂದ್ ವೇಳೆ ನೀನ್ ಇರ್ಲಿಲ್ಲ ಅಂದ್ರೆ ಇದನ್ನೆಲ್ಲ ನಾನು ಒಬ್ನೇ ಹೇಗ್ ಮಾಡ್ತಿದ್ದೆ?
ಹಾಗೆಲ್ಲ ಯಾಕಂತೀರಾ? ಈಗ ನಾವು ಆ ಜಾದುವಿನ ಮೆಣಸಿನ್ಕಾಯಿ ಬೆಳೆಯೋದನ್ನ ನೋಡ್ಬೇಕಷ್ಟೇ. ಅದಕ್ಕೆ ನಾವಿಬ್ರು ಇಷ್ಟೊಂದ್ ಕಷ್ಟಪಟ್ಟಿರೋದು.
ಹಾ.
ಸುಜೀತ್ ಮತ್ತೆ ಮಧುಗೆ ಜಾದುವಿನ ಮೆಣಸಿನ್ಕಾಯಿ ಬರೋದಕ್ಕೋಸ್ಕರ ಕಾಯ್ತಾ ಇದ್ರು. ಆದ್ರೆ ಅವ್ರಿಗೇನ್ ಗೊತ್ತಿತ್ತು ಅವ್ರ ಜೀವನದಲ್ಲಿ ಏನಾಗತ್ತೆ ಅನ್ನೋದು? ಮಾರನೇ ದಿನ ಸುಜೀತ್ ತನ್ನ ಹೊಲಕ್ ಹೋದಾಗ ಅವ್ರ ಹೊಲದಲ್ಲಿ ಫಸ್ಲು ಹೊಳಿತಾ ಇತ್ತು. ಸುಜೀತ್ಗೆ ತನ್ನ ಕಣ್ಣನ್ನ ತಾನೇ ನಂಬೋದಕ್ಕಾಗ್ಲಿಲ್ಲ.
ಜಾದುವಿನ ಮೆಣಸಿನ್ಕಾಯಿ ಬೆಳ್ಕೊಂಬಿಡ್ತು.
ಸುಜೀತ್ ತಲೆ ಕೆಡಿಸ್ಕೊಂಡಿದ್ದ. ಅವನು ಓಡ್ಕೊಂಡು ಮನೆಗ್ ಹೋದ.
ಮಧು, ಜಾದುವಿನ ಮೆಣಸಿನ್ಕಾಯಿ ಬೆಳ್ಕೊಂಬಿಡ್ತು.
ಏನು?
ಹಾ, ಎಲ್ಲಾ ಮೆಣಸಿನ್ಕಾಯಿ ಬೆಳ್ಕೊಂಬಿಟ್ಟಿದೆ.
ಮಧು ಮತ್ತೆ ಸುಜೀತ್ ಇಬ್ರೂ ಹೊಲಕ್ ಹೋಗ್ತಾರೆ. ಮಧುಗೂ ಕೂಡ ಆಶ್ಚರ್ಯ ಆಗತ್ತೆ. ಇಬ್ರು ಸೇರ್ಕೊಂಡು ಜಾದುವಿನ ಮೆಣಸಿನ್ಕಾಯಿ ಕೀಳ್ತಾರೆ. ಇದ್ರಲ್ಲೇನ್ ಜಾದೂ ಇದೆ? ಇಬ್ರು ಬೇಜಾರ್ ಮಾಡ್ಕೊಂಡು
ಮನೆಗ್ ಹೋಗೋಣ, ಇದ್ರಲ್ಲಿ ಜಾದು ಇದೆ ಅಂತ ನನಗನ್ನಿಸ್ತಿಲ್ಲ.
ಆದ್ರೆ ಅತ್ತೆ ಹೇಳಿದಾರೆ, ಖಂಡಿತ ಇದ್ರಲ್ಲಿ ಏನೋ ಜಾದೂ ಇದ್ದೇ ಇರತ್ತೆ. ಇಬ್ಬರಿಗೂ ಬೇಜಾರಾಗತ್ತೆ. ಆದ್ರೂ ಕೂಡ ಇಬ್ರು ಸೇರ್ಕೊಂಡು ಕೆಲ್ವೊಂದು ಮೆಣಸಿನ್ಕಾಯಿನ ಕೀಳ್ತಾರೆ. ಬೇಜಾರ್ ಮಾಡ್ಕೊಂಡೆ ಅವ್ರಿಬ್ರು ವಾಪಸ್ ಮನೆಗ್ ಬರ್ತಾರೆ. ಅವ್ರ್ ಅನ್ಕೋತಾರೆ, ಇಷ್ಟು ಸಮಯ ಕಷ್ಟಪಟ್ಟಿದ್ದು ಹಾಳಾಗ್ ಹೋಯ್ತು ಅಂತ. ಮನೆಗ್ ಹೋಗಿ ಮಧು ಅಡ್ಗೆ ಮಾಡ್ತಾ ಇರ್ತಾಳೆ. ಆದ್ರೆ ಯಾವಾಗ ಸಾರಿಗೆ ಮೆಣಸಿನ್ಕಾಯಿ ಹಾಕ್ತಾಳೋ ಇಡೀ ಸಾರು ಚಿನ್ನಾಗ್ ಬದ್ಲಾಗ್ ಹೋಗುತ್ತೆ. ಏನು ಅಂದ್ರೆ ಇಲ್ ನೋಡಿ,
ಚಿನ್ನ?
ಜಾದುವಿನ ಮೆಣಸಿನ್ಕಾಯಿನ ಅದ್ಭುತ.
ಇದ್ರ ಅರ್ಥ ಇದು ನಿಜವಾಗ್ಲೂ ಜಾದುವಿನ ಮೆಣಸಿನ್ಕಾಯಿ. ಇದನ್ನ ಸಾಂಬಾರಿಗೆ ಹಾಕಿದ ತಕ್ಷಣ ಇದು ಚಿನ್ನ ಆಯ್ತು.
ಹೌದು, ನಮ್ಮ ಅದೃಷ್ಟನೇ ಬದ್ಲಾಯ್ತು. ಇವಾಗ ನಾವ್ ಯಾವ್ದಕ್ಕೂ ಯೋಚನೆ ಮಾಡೋ ಅಗತ್ಯ ಇಲ್ಲ ರೀ.
ಹಾ ಅಮ್ಮ, ಧನ್ಯವಾದ.
ಆ ಚಿನ್ನನ ಮಾರಿ ಸುಜೀತ್ ಒಂದು ದೊಡ್ಡ ಮನೆನ ಕೊಂಡ್ಕೋತಾನೆ. ಈಗ ಅವರಿಬ್ಬರಿಗೂ ತಿನ್ನೋದಿಕ್ಕೆ ಉಣ್ಣೋದಿಕ್ಕೆ ಯಾವ್ದೇ ಚಿಂತೆ ಇರ್ಲಿಲ್ಲ. ಜಾದುವಿನ ಮೆಣಸಿನ್ಕಾಯಿ ನಮ್ಮ ಅದೃಷ್ಟನೇ ಬದ್ಲಾಯಿಸ್ತು. ನಾವು ಸಿಟಿನಲ್ಲಿ ಒಂದು ಗುಡಿಸ್ಲಲ್ಲಿ ಕೆಲ್ಸ ಮಾಡ್ತಿದ್ವಿ. ಆದ್ರೆ ಈಗ ನಮ್ದೇ ಆದ ಒಂದು ಸ್ವಂತ ಮನೆ ಇದೆ.
ಇದೆಲ್ಲ ನನ್ನ ಅಮ್ಮನ ಆಶೀರ್ವಾದ.
ಹೌದು, ಅತ್ತೆ ನಮ್ಮಿಬ್ರು ಜೀವನನೇ ಬದ್ಲಾಯಿಸ್ಬಿಟ್ರು. ಜಾದುವಿನ ಮೆಣಸಿನ್ಕಾಯಿ ಸುಜೀತ್ ಮತ್ತೆ ಮಧು ಜೀವನನೇ ಬದ್ಲಾಯಿಸಿತ್ತು. ಅವರು ಬಡವ್ರಿಂದ ಶ್ರೀಮಂತರಾಗಿದ್ರು. ಈಗ ಅವರಿಬ್ರು ಬಡವ್ರಿಗೆ ಸಹಾಯ ಕೂಡ ಮಾಡ್ತಾ ಇದ್ರು. ಹಳ್ಳಿನಲ್ಲಿ ಯಾರ್ಗಾದ್ರೂ ಏನಾದ್ರೂ ತೊಂದ್ರೆ ಆದ್ರೆ ಅವರು ಅವ್ರ ಹತ್ರ ಓಡ್ ಹೋಗ್ತಾ ಇದ್ರು ಸಹಾಯ ಮಾಡಕ್ಕೆ.
ಮಗು, ನಾನು ನನ್ನ ಮಗಳ ಮದುವೆ ಮಾಡಿಸ್ಬೇಕು, ನನಗೆ ಸಹಾಯ ಮಾಡು.
ಸುಜೀತ್ ಮತ್ತೆ ಮಧು ಮನಸ್ಫೂರ್ತಿಯಾಗಿ ಜನಗಳಿಗೆ ಸಹಾಯ ಮಾಡ್ತಿದ್ರು. ಯಾಕಂದ್ರೆ ಅವ್ರ ಹತ್ರ ಇದ್ದಂತ ದುಡ್ಡು ಮುಗಿಯೋ ಅಂತದಾಗಿರ್ಲಿಲ್ಲ. ಅವ್ರಿಗೆ ಯಾವಾಗ್ಲೇ ದುಡ್ಡಿನ ಅಗತ್ಯ ಬಿದ್ರು ಅಡ್ಗೆನಲ್ಲಿ ಆ ಜಾದುವಿನ ಮೆಣಸಿನ್ಕಾಯಿನ ಹಾಕ್ತಾ ಇದ್ರು. ಆಮೇಲೆ ಆ ಅಡ್ಗೆ ಚಿನ್ನದ ಅಡ್ಗೆ ಆಗ್ತಾ ಇತ್ತು. ಬಹುಶಃ ಅವ್ರಿಗೆ ಇದು ಸಿಕ್ಕಿದ್ದು ಸುಜೀತ್ ಮತ್ತೆ ಮಧು ಬೇರೆಯವ್ರಿಗೆ ಸಹಾಯ ಮಾಡ್ಲಿ ಅಂತಾನೆ ಅನ್ಸತ್ತೆ. ಜಾದುವಿನ ಮೆಣಸಿನ್ಕಾಯಿನ ಜಾದು ಯಾವತ್ತಿಗೂ ಮುಗಿಯೋ ಅಂತದಾಗಿರ್ಲಿಲ್ಲ.